ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇವತ್ತು ಶ್ರೀ ಸಿದ್ದರಾಮಯ್ಯ ಸಾಹೇಬರ ಹುಟ್ಟದ ಹುಟ್ಟುಹಬ್ಬದ ಅಂಗವಾಗಿ ದಲಿತ ಮಹಾಸಭಾದ ನಾವೆಲ್ಲ ಅಭಿಮಾನಿಗಳು, ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು, ಈ ವೃದ್ಧಾಶ್ರಮದ ಗಾಂಧಿನಗರ ಇರ್ತಕ್ಕಂಥ ವೃದ್ಧಾಶ್ರಮದಲ್ಲಿ ನಾವು ಹಣ್ಣು ಹಂಪಲು ಮತ್ತು ಸಿಹಿಯನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಅಂಗವಾಗಿ
ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನೂರು ವರ್ಷಗಳ ಆ, ಆಶೀರ್ವಾದ ಕೊಡಲಿ ಚಾಮುಂಡೇಶ್ವರಿ ಅಂತ ಅಂದ್ಬಿಟ್ಟು ನಾವು ಪ್ರಾರ್ಥನೆ ಮಾಡ್ತಾ, ಈ ಕಾಂಗ್ರೆಸ್ ಸರ್ಕಾರ ಇನ್ನೂ ಐದು ವರ್ಷಗಳ ಕಾಲ ಅವರಿಗೆ ಅವಕಾಶ ಕೊಟ್ಟು ಅವರು ಉನ್ನತವಾದ ಸ್ಥಾನವನ್ನು ಪಡೆಯಲಿ, ಆರೋಗ್ಯ ಭಾಗ್ಯ ಕೊಡಲಿ ಅಂತ ಹೇಳಿ ಚಾಮುಂಡೇಶ್ವರಿ ತಾಯಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂಡು ಈ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಎಪ್ಪತ್ತೆಂಟನೇ ವರ್ಷದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರ ಹುಟ್ಟುಹಬ್ಬವನ್ನು ಇಂದು ಗಾಂಧಿನಗರದ ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ನಮ್ಮ ರಾಜೇಶ್ ಅಧ್ಯಕ್ಷತೆಯಲ್ಲಿ.
ಏ ರಾಜಣ್ಣ, ಮುಂದಕ್ಕೆ ಬಾವಿಸಿ, ಬರೀ ಕತ್ ಕಾಣ್ತಾ ಐತೆ ನಿಂದು ಬೈಲಿ. ಹಾ.
ನಾಡ ಕಂಡಂತ ನಮ್ಮ ಧೀಮಂತ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರ ಎಪ್ಪತ್ತೆಂಟನೇ ಹುಟ್ಟುಹಬ್ಬ. ಅವ್ರು ಯಾವತ್ತೂ ಹುಟ್ಟುಹಬ್ಬ ಆಚರಿಸಿದ್ದು ಅವ್ರ ಇಷ್ಟಲೇ ಇಲ್ಲ. ಆದರೆ ಜನಪರ ಕಾಳಜಿಗೋಸ್ಕರ, ಇವತ್ತು ಕಾರ್ಮಿಕರ ಒಂದು ಏಳಿಗೆಗೋಸ್ಕರ, ನಾಡ ಹಿತಕ್ಕೋಸ್ಕರ ತಮ್ಮ ಒಂದು ತ್ಯಾಗ ಅಪಾರ ಇದೆ. ಅದನ್ನು ಗಮನಿಸಿ ಇವತ್ತು ನಾವು ಕಾರ್ಯಕರ್ತರು, ನಮ್ಮ ದಲಿತ ಮಹಾಸಭಾ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಕಡೆ ನಾಡಿನಾದ್ಯಂತ ಎಲ್ಲ ಕಡೆ ಆಚರಣೆ ಮಾಡ್ತಾರೆ. ಎಸ್ಪೆಷಲಿ ಇವತ್ತು ನಮ್ಮ ರಾಜೇಶಣ್ಣ ಹಾಗೂ ರಾಜಶೇಖರಣ್ಣ, ಕೇಶವಣ್ಣ ಹಾಗೂ ಎಲ್ಲ ದಲಿತ ಮಹಾಸಭೆ ಟೀಮ್ ಎಲ್ಲ ಸೇರಿ ಇವತ್ತು ಗಾಂಧಿನಗರದಲ್ಲಿರುವ ಪುಷ್ಪಾಶ್ರಮದಲ್ಲಿ ವೃದ್ಧರಿಗೆ ಹಣ್ಣು ಹಂಪಲು ಕೊಟ್ಟು ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದೀವಿ. ನಾನು ದೇವರಲ್ಲಿ ಚಾಮುಂಡಮ್ಮನ ಕೇಳ್ಕೊಳ್ಳೋದಿಷ್ಟೇ, ಸಿದ್ದರಾಮಯ್ಯ ಸಾಹೇಬರಿಗೆ ಒಳ್ಳೆ ಆರೋಗ್ಯ ಆಯುಸ್ಸು ಕೊಟ್ಟು ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ಟು ಅವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ಇಡೀ ಕನ್ನಡಿಗರ ಆಸೆ.
ಆಯ್ತು ಆರು
ಅದು ಖಂಡಿತವಾಗ್ಲೂ ಆಗ್ಲೇಬೇಕು ಅಂತ ದೇವರ ಪ್ರಾರ್ಥಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ.
ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿ ಇವತ್ತು ವೃದ್ಧಾಶ್ರಮಕ್ಕೆ ಬಂದಿದ್ದೀವಿ. ಇಲ್ಲಿ ತೊಂಬತ್ತು ಜನ ವೃದ್ಧರಿದ್ದಾರೆ. ಅವರಿಗೆ ಹಣ್ಣು ಹಂಪಲು ಮತ್ತು ಸಿಹಿ ತಿಂಡಿಗಳನ್ನು ಇವತ್ತು ವಿತರಣೆ ಮಾಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ನಾಡು ಕಂಡಂಥ ಜನಪ್ರಿಯ ಸಿದ್ದರಾಮಯ್ಯನವರ ಜನ್ಮದಿನ ಇವತ್ತು. ಅವರು ಯಾವತ್ತೂ ನನ್ನ ಜನ್ಮದಿನ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ನಾವೇ ಸ್ವತಃ ಕಾರ್ಯಕರ್ತರು, ಸಮಾಜದ ಹಿತೈಷಿಗಳು ಮತ್ತೆ ಅನೇಕ ಸಮಾಜಗಳನ್ನು ಒಳಗೊಂಡ ಜಾತಿ ಅನ್ನೋದೇ ಇಲ್ಲ ಅವರಲ್ಲಿ. ಎಲ್ಲ ಜಾತಿ ಸಮುದಾಯಗಳ ಕಾರ್ಯಕರ್ತರು ಇವತ್ತಿನ ದಿನ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದಾರೆ. ಅವರು ಒಂದು ಸ್ವಭಾವ ಏನು ಅಂದರೆ, ಇವತ್ತಿನ ದಿನದಲ್ಲಿ ಎಲ್ಲ ಜಾತಿಗಳಿಗೂ ಸಮಾನತೆಯನ್ನು ತೋರುವಂಥ ಒಂದು ಗುಣ ಅಂದರೆ ನಮ್ಮ ಸಿದ್ದರಾಮಯ್ಯನವ್ರದ್ದು. ಅದಕ್ಕೋಸ್ಕರ ಇವತ್ತು ಅವರಿಗೆ ದೇವರು ಅವರ ಕುಟುಂಬಕ್ಕೆ ಮತ್ತು ಅವ್ರಿಗೂ ಯಾವಾಗಲೂ ದೇವರ ಆಶೀರ್ವಾದ ಸದಾಕಾಲ ಇರಲಿ, ಜನರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಇವತ್ತು ನಾವು ಇಲ್ಲಿ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲನ್ನ ವಿತರಣೆ ಮಾಡ್ತಿದ್ದೀವಿ. ಅವರು ಯಾವಾಗಲೂ ಮುಂದಿನ ಐದು ವರ್ಷ ಸಂಪೂರ್ಣವಾಗಿ ಈ ಹುದ್ದೆಯನ್ನು ಅಲಂಕರಿಸಲಿ. ಮುಂದಿನ ಇನ್ನೂ ಐದು ವರ್ಷ ಅವರು ಮತ್ತೆ ಪಕ್ಷಕ್ಕಾಗಿ ದುಡಿದು ಇನ್ನಿತರ ಒಂದು ಉನ್ನತ ಸ್ಥಾನಗಳನ್ನು, ಸ್ಥಾನಮಾನಗಳನ್ನು ಎಲ್ಲ ಸಮುದಾಯಗಳಿಗೆ ಅವರು ವಿಸ್- ವಿಸ್ತರಣೆ ಮಾಡಲಿ ಅಂತ ಈ ಮೂಲಕ ಅವರಿಗೆ ನಾನು ಕೇಳ್ಕೊತೀನಿ. ಕಂಪ್ಲೀಟ್ ಮಾಡೇ ಮಾಡ್ತಾರೆ. ಕಾಂಗ್ರೆಸ್ ಸರ್ಕಾರ ಇದು ಜನಪ್ರಿಯ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೂ ಯಾವತ್ತು ತಗೊಳ್ಳೋದಂತ ಸರ್ಕಾರ ಇಲ್ಲ, ಇದು ಕೊಡೋವಂಥ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ. ಯಾರೇ ಏನೇ ಹೇಳಿದ್ರು ಸಿದ್ದರಾಮಯ್ಯನವರು ಒಂದು ಉನ್ನತವಾದ ಸ್ಥಾನದಲ್ಲಿದ್ದಾರೆ. ಆ ಘನತೆ ಗೌರವವನ್ನು ಕಪ್ಪುಚುಕ್ಕಿ ಯಾವತ್ತೂ ಅವ್ರು ಪಡ್ಕೊಂಡಿಲ್ಲ. ಕಪ್ಪುಚುಕ್ಕಿ ಮಾಡಿದ್ರು ಅದು ಇವತ್ತೇ ಗೊತ್ತಾಯ್ತು ಏನು ಎತ್ತ ಅಂತ, ಮೂಡದಲ್ಲಿ ಏನಾಗಿತ್ತು ಅನ್ನೋದು. ಅದನ್ನ ಕ್ಲೀನ್ ಚಿಟ್ ಆಗಿದೆ. ಅದರಿಂದ ಇವತ್ತಿನ ಎಪ್ಪತ್ತೆಂಟನೇ ದಿನದ ಜನ್ಮದಿನಕ್ಕೆ ಸಿದ್ದರಾಮಯ್ಯನವರಿಗೆ ತುಂಬು ಹೃದಯದ ಒಂದು ಸ್ವಾಗತ ಬಯಸ್ತೀವಿ ಸರ್.